ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ದತ್ತಾತ್ರೇಯ ಬೈರಿಮನೆಯವರು ಮಾಡಿರುವಂತಹ ತೋಟದ ವಿಡಿಯೋಗಳನ್ನು ನಾನು ಹಾಕ್ತಾ ಇದ್ದೀನಿ. ಹಾಗೆ ಇದು ಅಡಿಕೆ ತೋಟ, ಅವರು ಮಾಡಿರುವಂತಹ ಅಡಿಕೆ ತೋಟದ ವಿಶೇಷತೆ ಏನೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ.
ಇದು ನಮ್ಮ ಅಡಿಕೆ ತೋಟದ ಸೆಕ್ಷನ್ನು.
ಹ್ಞೂ
ಇಲ್ಲಿ ನಾವು ಎಲ್ಲ ಫುಲ್ ರೋಡ್ ಫೆಸಿಲಿಟಿ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ನಮ್ಗೆ ಗೊಬ್ಬರ ಸಾಗಾಣಿಕೆಗೆ ಮತ್ತು ಅಡಿಕೆಯನ್ನು ಹೊರತಗೊಂಡು ಹೋಗ್ಲಿಕ್ಕೆ ವೆಹಿಕಲ್ ತೋಟದ ಒಳಗೆ ಬರುತ್ತೆ.
ವೆಹಿಕಲ್ ಇಲ್ಲೇ ಬರುತ್ತಾ ತೋಟಕ್ಕೆ?
ಈಗ ಉದಾಹರಣೆಗೆ ನೀವು ರಿಂಗ್ ರೋಡು ಪ್ಲಸ್ ನಾಲ್ಕು ನಾಲ್ಕು ರೋಗೆ ನಾವು ಕೆಳಗಡೆ ವೆಹಿಕಲ್ ಇಳಿಸ್ತೀವಿ.
ತೋಟದ ಮಧ್ಯಾಹ್ನ ವೆಹಿಕಲ್ ಹೋಗುತ್ತಾ?
ಈ ತೋಟದಲ್ಲಿ ನಾವು ಅಂದರೆ ಸಾಗಾಣಿಕೆ ವೆಚ್ಚ ನಮ್ಗೆ ತುಂಬ ಕಡಿಮೆ ಬರುತ್ತೆ. ಇಲ್ಲಿ ಅಡಿಕೆ ಗೊನೆಯನ್ನು ನಾವು ಬುಟ್ಟಿಯಲ್ಲಿ ತುಂಬ ಹೊರೋದಿಲ್ಲ, ಅಡಿಕೆ ಗೊನೆಯನ್ನು ಡೈರೆಕ್ಟ್ ಮೋಟ್ರಿಗೆ ಅಲ್ಲಿ ಹಾಕ್ತೀವಿ. ಹೀಗೆ ಪ್ರತಿ ನಾಲ್ಕು ನಾಲ್ಕು ಬಣ್ಣ ಅಂತೀವಿ ನಾವು, ಬಣ್ಣಕ್ಕೆ ಒಂಬತ್ತು ಒಂಬತ್ತು ಡಿಸ್ಟೆನ್ಸ್ ಇದೆ. ಇದು ಬೊಲೆರೋ ಪಿಕಪ್ ಈಸಿಯಾಗಿ ಒಳಗೆ ಹೋಗುತ್ತೆ.
ದಾರಿ ಮಾಡಿದ್ದೀರಾ?
ಹಾಂ, ದಾರಿ ಮಾಡಿದ್ವಿ. ಹಣ್ಣು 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 ಹಪ್ಪಳಂಕಿದೆ. ಇದು ನಮ್ಮ ಅಡಿಕೆ ತೋಟದಲ್ಲಿ ಉಪಬೆಳೆಯಾಗಿ ಕೋಕೋ ತಗೊಂಡಿರೋದು. ಕೋಕೋ ನಮ್ಗೆ ಅಡಿಕೆ ಕೋಕೋಕ್ಕೆ ಆ್ಯಕ್ಚುಲಿ ಈಗ ಒಂದು ಕಳೆದ ಹತ್ತು ವರ್ಷದಲ್ಲಿ ಒಂದು ಕೆ ಜಿಗೆ ಈ ಬೀಜ ಐವತ್ತು ರೂಪಾಯಿ ತಗೊಳ್ತಿದ್ರು.
ಕೋಕೋಕ್ಕೆ ಒಳ್ಳೆ ಮಾರ್ಕೆಟ್ ಇದೆಯಾ ಹೇಗೆ?
ಈ ವರ್ಷ ಬಂಪರ್ ರೇಟ್ ಬಂದಿದೆ. ಸಿರ್ಸಿಯಲ್ಲಿ ಎರಡುನೂರು ರೂಪಾಯಿ ತಗೊಳ್ತಾ ಇದ್ದಾರೆ. ಈಗ ಆಲ್ರೆಡಿ ಪುತ್ತೂರಲ್ಲಿ ಮುನ್ನೂರು ರೂಪಾಯಿ ಆಗಿದೆ ಪರ್ ಕೆ ಜಿ.
ಹ್ಞೂ ಹ್ಞೂ ಓಕೆ.
ಇದು ಕೋಕೋಕ್ಕೆ ಇನ್ನೂರು ರೂಪಾಯಿ ಅಂದರೆ ತುಂಬ ಉತ್ತಮ ಬೆಲೆ,
ಇದು ಮೇಂಟೆನೆನ್ಸು ಕಡಿಮೆ ಇದೆ,
ತುಂಬ ಕಡಿಮೆ ಇದೆ. ಮೇಂಟೆನೆನ್ಸ್ ಅಂದರೆ ಅಡಿಕೆಗೆ ಸಪೋರ್ಟಿವ್ ಕ್ರಾಪ್. ಅಡಿಕೆ ನಾವು ಮಲ್ಚಿಂಗು ಎಲೆ ಎಲ್ಲ ದರ್ಕ ನಾವು ಕೆಳಗೆ ಹಾಕ್ತೀವಿ, ಕಟ್ ಮಾಡಿಬಿಟ್ಟು. ಅಂದರೆ ಕೋಕೋ ಇದು ಅಡಿಕೆ ತೋಟದಲ್ಲಿ ಅಡಿಕೆ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅಂತ ವಿಟ್ಲದವರು ಅಡಿಕೆ ಸಂಶೋಧನಾ ಕೇಂದ್ರ ಕಂಡುಕೊಂಡ ಸತ್ಯ.
ಓಕೆ.
ಪ್ಲಸ್ ನಿಮ್ಮ ಕೋಕೋ ಇನ್ಕಮ್ ಬರುತ್ತೆ.
ತೋಟಗಾರಿಕಾ ಇಲಾಖೆಯವರೇ ಇದನ್ನು ಸಜೆಸ್ಟ್ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ ನಮ್ಮಲ್ಲಿ ರೈತರು ಇದರಲ್ಲಿ ಕೆಲವಷ್ಟು ಅವರು ಪ್ರೂನಿಂಗ್ ಮೆಥಡಲ್ಲಿ ತಪ್ಕೊಂಡು ಅದನ್ನೆಲ್ಲ ಕಡಿದು ಬಿಟ್ಟಿದ್ದಾರೆ. ನೀವು ವರ್ಷಕ್ಕೊಂದು ಎರಡು ಬಾರಿ ಪ್ರೂನಿಂಗ್ ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ ಬೆಳೆ.
ಇದು ಒಂದು ಗಿಡದ ಆಯುಷ್ಯ ಎಷ್ಟು?
ಒಂದು ಗಿಡ ಈಗ ಆಲ್ರೆಡಿ ಇಪ್ಪತ್ತೈದು ವರ್ಷ ಆಗ್ತದೆ.
ಇಪ್ಪತ್ತೈದು ವರ್ಷ.
ಹೌದು, ಇದು ತೋಟ ಹಾಕೋದ ಮಾಡಿದ್ದು ಒಂದು ಐವತ್ತು ವರ್ಷ ಬರ್ಬೋದು, ತೊಂದರೆ ಏನಿಲ್ಲ.
Wow, ನೈಸ್.
ಮತ್ತು ಗಿಡ ಮಾಡೋದು ಈಸಿ. ಇದು ಬೀಜ ನೀವು ಸೀಡ್ಲಿಂಗ್ ಹಾಕಿಬಿಟ್ರೆ ಅದು ಗಿಡ ಆಗ್ಬಿಡುತ್ತೆ, ಸಮಸ್ಯೆ ಇಲ್ಲ.
Easy.
ಅದನ್ನ ನಾವು ಕರೆಕ್ಟಾಗಿ ಡಿಸ್ಟೆನ್ಸ್ ಹಾಕೋಬೇಕು ಅಷ್ಟೇ.
ಕೊಕೊ ಚಾಕ್ಲೇಟ್ಗೆಲ್ಲ ಬಳಸುವಂಥದ್ದು.
ಹಾಂ, ಚಾಕ್ಲೇಟಿಗೆ ಹೌದು.
ಇದ್ರ ಒಳಗಡೆ ಬೀಜ ಇರುತ್ತೆ. ಹಾಗೆ ಈ ಬೀಜದಿಂದ
ಬೀಜ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನು ಆ್ಯಕ್ಚುಲಿ ಕೀಳ್ಬೇಕಾದ್ರೆ ಕತ್ತಲೆ ಕಟ್ ಮಾಡ್ಬೇಕು ಅಥವಾ ತಿರುಪು ತೆಗಿಬೇಕು.
ಹಾಂ
ಯಾಕಂದರೆ ಈ ಈ ಶೂಟ್ ಇದೆಯಲ್ಲ, ಇದು ಮಾತ್ರ ಕಾಯಿ ಬರೋ ಪಾಯಿಂಟ್. ನೀವು ಇದನ್ನು ಡ್ಯಾಮೇಜ್ ಮಾಡಿದ್ರಿ ಅಂದರೆ ಇದ್ರ ಲೈಫನ್ನು ಕಾಯಿ ಬರಲ್ಲ. ಇಲ್ಲಿ ಇಲ್ಲಿ ಕಾಯಿ ಬರಲ್ಲ, ಇವೆಲ್ಲ ಎಲೆ ಟಿಪ್ಪೆ ಕಾಯಿ ಬರೋದು.
ಓಕೆ.
ಇದು ಇಂಪಾರ್ಟೆಂಟ್. ಅದು ನಮ್ಮ ರೈತ ತಪ್ತಾರೆ.
ಹ್ಞೂ
ಕಟ್ ಮಾಡ್ಬೇಕಾದ್ರೆ ಇದಕ್ಕೆ ಡ್ಯಾಮೇಜ್ ಆಗದೆ ಮಾಡ್ಬೇಕು, ಯಾಕಂದ್ರೆ ನೆಕ್ಸ್ಟ್ ಇಯರ್ ಕಾಯಿ ಇಲ್ಲೇ ಬರುತ್ತೆ, ಇಲ್ಲಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಇದನ್ನು ಡ್ಯಾಮೇಜ್ ಮಾಡಿದ್ರಿ ಇಲ್ಲಿ ಲೈಫ್ನ ಕಾಯಿ ಬರಲ್ಲ.
ನೋಡಿ, ಈ ಟಿಪ್ಸನ್ನು ನೆನಪಲ್ಲಿ ಇಟ್ಕೊಳ್ಳಿ. ದತ್ತಾತ್ರೇಯ ಅವರು ಹೇಳ್ತಾ ಇದ್ದಾರೆ, ಈ ಟಿಪ್ಸು ತುಂಬ ಒಳ್ಳೆಯದಾಗಿದೆ ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ಯಾರಾದರೂ ಕೋಕೋ ಬೆಳೆಯನ್ನು ಹಾಕಿದರೆ ಈ ತರಹ ಕಾಯಿ ಬರೋ ತೊಟ್ಟಿನ ಹತ್ರನೇ ನಾವು ಡ್ಯಾಮೇಜ್ ಆಗದೇನೆ ಕೊಯ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆನಂತರ ಇದನ್ನು ಒಡೆಯೋದಂದರೆ ಸಿಂಪಲ್ ಇದೆ. ಇದ ಸಿಪ್ಪೆ ನಮಗೇನು ಯೂಸ್ ಆಗಲ್ಲ, ಬಟ್ ದನಿಗೆ ಒಳ್ಳೆ ಮೇವು ಬರುತ್ತೆ,
ಹ್ಞೂ ದನಕ್ಕ ಅಂದರೆ ಹಸುವಿಗೆ ಹಸುವಿಗೆ ಹಾಕ್ಬೋದಾ?
ದನಕ್ಕೆ ಯೂಸ್ ಮಾಡ್ಬೋದು, ಹಾಕ್ಬೋದು.
ಹಾಂ,
ಆನಂತರ ಇದನ್ನು ತಗೊಳ್ತಾರೆ ಅವರು. ಇದು ಹಸಿ ಬೀಜ ಕೊಕೊ ಒಣಗಿಸೋದು ಇದೆ.
ಇದನ್ನು ಒಣಗಿಸೋದು ಏನಾದರೂ ಇದೆಯಾ? ಹಾಂ ಹಾಂ
ಒಣಗಿಸಿದ್ರೆ ಮತ್ತೆ ನಿಮಗೆ ವ್ಯಾಲ್ಯೂ ಆ್ಯಡೆಡ್ ಅಂದರೆ ಮೂರು ಪಟ್ಟು ರೇಟ್ ಜಾಸ್ತಿ ಆಗುತ್ತೆ. ಇವತ್ತು ಮಾರ್ಕೆಟ್ನಲ್ಲಿ ಎಂಟುನೂರು ರೂಪಾಯಿ ಒಣ ಬೀನ್ಸ್ ಇದೆ, ಒಣ ಅದಕ್ಕಿದೆ ಇದು.
ಹಾಂ
ನಾವು ಪ್ರೊಸೆಸ್ ಮಾಡಲ್ಲ, ನಾವು ಇದನ್ನು ನಮಗೆ ಇಲ್ಲಿ ಸಿರ್ಸಿಯಲ್ಲಿ ಕದಂಬ ಅಂತ ಇದೆ, ಅವ್ರು ತಗೊಳ್ತಾರೆ. ನಾವು ಇದನ್ನು ಕೊಯ್ಸ್ತೀವಿ, ಹಾಗೆ ಕಳಿಸ್ತೀವಿ. ಹಸಿ ಬೀಜಕ್ಕೆ ಮೊನ್ನೆ ಎರಡು ನೂರು ರೂಪಾಯಿ ಕೆ ಜಿ ಹಾಕಿದ್ದಾರೆ, ಟೂ ಹಂಡ್ರೆಡ್ ರುಪೀಸ್.
ಹ್ಞೂ
ಅಂದರೆ ಈಗ ಒಂದು ಕಾಯಿ ನಿಮಗೆ ಈಗ ಒಂದು ಐವತ್ತರಿಂದ ಎಪ್ಪತ್ತು ಗ್ರಾಮ್ ಇದೆ, ನೂರು ಗ್ರಾಮ್ವರೆಗೆ ಬರ್ಬೋದು ಇದು. ಅಂದರೆ ನಿಮಗೊಂದು ಒಳ್ಳೆ ಉಪಬೆಳೆ, ಒಳ್ಳೆ ಉಪಬೆಳೆ.
ಒಂದು ಒಳ್ಳೆ ಉಪಬೆಳೆ ಅಂತ ಹೇಳ್ತೀರಾ?
ಇದನ್ನು ಚಾಕ್ಲೇಟಿಗೆ ಯೂಸ್ ಮಾಡ್ತಾರೆ ಅವರು, ಕೋಕೋ ಬಟರ್.
ಹೌದು.
ಕ್ಯಾಡ್ಬರಿ ಅವರು ಮಾರ್ಕೆಟ್ ಇದೆ, ಕ್ಯಾಂಪ್ ಮತ್ತು ಕ್ಯಾಡ್ಬರಿ.
ಹ್ಞೂ
ಇದು ಹೆಂಗೆ ಈ ಟೈಪ್ ಹೊಡೆದು ಅದನ್ನು ಇದು ಕಳೆದ ವಾರ ಕಟ್ ಮಾಡಿಬಿಟ್ಟು ಕಳಿಸಿರೋದು.
ಹ್ಞೂ ಓ ಹೌದಾ?
ಇದು ಗೊಬ್ಬರ ಆಗುತ್ತೆ.
ತೋಟದಲ್ಲೇ ಇದನ್ನು ಮಾಡಿ?
ಹಾಂ, ತೋಟದಲ್ಲೇ ಹೊಡೆದ್ಬಿಟ್ಟು ನಾವು ಇದನ್ನು ಬೀಜವನ್ನು ಕಳಿಸಿದ್ದೀವಿ. ಇದನ್ನು ಹೀಗೆ ಗೊಬ್ಬರ ಮಾಡಿಬಿಡೋದು.
ಓಕೆ.
ಇದು ಅಗಾರ್ ವುಡ್ ಅಂತ ಒಂದು ಮರ ಇದು. ಇದು ಸುವಾಸನೆ ಬೇಸ್, ಅಂದರೆ ನಮ್ಮಲ್ಲಿ ಊದುಬತ್ತಿ ಮಾಡ್ತಾರಲ್ಲ, ಅದಕ್ಕೆ ಆರಾಮ ಇದು ಮಾಡೋದು. ಇದರ ಬೆಲೆ ನೀವು ಕೇಳಿದ್ರೆ ನೀವು ದಂಗು ಬಡಿತೀರಾ. ಒಳ್ಳೆ ಅಗಾರು ಅಗಾರ್ ಆಯಿಲಿಗೆ ಚಿನ್ನದಕ್ಕಿಂತ ಜಾಸ್ತಿ ರೇಟ್ ಇದೆ. ಇವತ್ತು ಚಿನ್ನ ನಿಮ್ಗೆ ಒಂದು ಗ್ರಾಮಿಗೆ ಆರು ಆರು ಸಾವಿರ ಏನೋ ಇರ್ಬೋದು. ಇದು ಒಂದು ಗ್ರಾಮ್ ಅಗಾರ್ ಆಯಿಲಿಗೆ ಹತ್ತು ಸಾವಿರ ರೂಪಾಯಿ ಇದೆ. ಅಂದರೆ ಒಂದು ಮರಕ್ಕೆ ನಿಮ್ಮದು ಅಗರ್ ವುಡ್ ಆಯಿಲ್ ಅಲ್ಲ, ಆ ವುಡ್ಡಿಗೆ ಒಳ್ಳೆಯ ಅಗರಿಗೆ ಇವತ್ತು ಮಾರ್ಕೆಟ್ ಪ್ರೈಸ್ ಅರವತ್ತು ಸಾವಿರ ರೂಪಾಯಿ ಕೆ ಜಿ ಇದೆ. ಈಗ ನಾನು ಆ್ಯಕ್ಚುಲಿ ಮೂರು ವರ್ಷದಿಂದ ಕೆಲವು ಮರಕ್ಕೆ ನಾನೊಂದು ನೂರು ಮರ ನೆಟ್ಟಿದ್ದೀನಿ ಅಗರ್ ವುಡ್ ಮರನ. ಅದರಲ್ಲಿ ವನದುರ್ಗಿ ಅಗರ್ ವುಡ್ ಅಂತ ಒಂದು ಕಂಪ್ನಿಯವ್ರು ನಮ್ಗೆ ಗಿಡ ಕೊಟ್ಟಿರೋದು. ಅವ್ರು ಎರಡು ಸಾವಿರದ ಹದಿನೇಳು ಮತ್ತು ಹತ್ತೊಂಬತ್ತರಲ್ಲಿ ಎರಡು ಸಲ ಇನಾಕ್ಯುಲೇಷನ್ ಮಾಡಿದ್ದಾರೆ, ಅದು ಸಕ್ಸಸ್ ಆಗಿಲ್ಲ. ಇದನ್ನು ನಮ್ಮ ಬೆಂಗಳೂರು ನಮ್ಮ ಫ್ರೆಂಡ್ ಒಬ್ರು ಮಾಡಿದ್ದಾರೆ. ಇದನ್ನು ನೋಡ್ಬೇಕು ರಿಸಲ್ಟ್ ಏನಿದೆ ಅಂತ. ಇದು ತುಂಬ ಎಕ್ಸ್ಪೆನ್ಸಿವ್ ಈ ಮೆಥಡು. ಈ ಸೊಲ್ಯೂಷನ್ ಅವರು ಆ್ಯಕ್ಚುಲಿ ಇಂಡೋನೇಷ್ಯಾ ತರಿಸಿದ್ದಾರೆ. ಇದು ಒಂದು ಕೆ ಜಿ ಸೊಲ್ಯೂಷನ್ನಿಗೆ ಮೂರುವರೆ ಸಾವಿರ ರೂಪಾಯಿ ಇದೆ. ಈ ಒಂದು ಮರಕ್ಕೆ ಅವರು ಹನ್ನೆರಡು ಕೆ ಜಿ ಹಾಕಿದ್ದಾರೆ.
ಇನ್ನು ರಿಸಲ್ಟ್ ನೋಡಬೇಕು ಅಂದರೆ ಒಂದು ವರ್ಷ ಹೋಗುತ್ತೆ. ಇದು ಅಗರ್ ಒಳಗಡೆ ಆ ಉಡ್ಡೆ ಗಂಧದಂಗೆ
ಇದು ಈ ವುಡ್ಡಲ್ಲೇ ಒಂದು ಅರೋಮ ಇರತ್ತಾ ಅಥವಾ ಇದನ್ನ ಪ್ರೊಸೆಸ್ ಆಗಿ ಮಾ ಹಾ
ಇಲ್ಲ, ನ್ಯಾಚುರಲ್ ಆಗಿರಲ್ಲ, ನ್ಯಾಚುರಲ್ ಆಗಿರಲ್ಲ, ಪ್ರೊಸೆಸ್ ಅಲ್ಲ. ಆ್ಯಕ್ಚುಲಿ ಈ ಉಡ್ಡೆ ಹೆಂಗಿದೆ ಅಂದರೆ, ಇದು ಅಸ್ಸಾಂದಲ್ಲಿ ಈಗ ನಮ್ಮಲ್ಲಿ ಭಾರತದಲ್ಲಿ ಬೆಳೀತಾ ಇರೋದು. ಅಸ್ಸಾಂದಲ್ಲಿ ನ್ಯಾಚುರಲ್ ಆಗಿ ಅದಕ್ಕೆ ಬೋರರ್ ಹೊಡೆಯುತ್ತೆ, ಅಲ್ಲಿ ಫಂಗಸ್ ಬೆಳೆಯುತ್ತೆ, ಅಲ್ಲಿ ಅಗರ್ ಫಾರ್ಮೇಷನ್ ಆಗುತ್ತೆ. ಈ ನಾವು ನಾಟಿ ಮಾಡಿ ಬೆಳೆಸಿದ್ದೀವಿ, ಅಗರ್ ಫಾರ್ಮೇಷನ್ ಆಗಿಲ್ಲ. ಈ ಮರಕ್ಕೆ ಆ್ಯಕ್ಚುಲಿ ವ್ಯಾಲ್ಯೂ ಜೀರೋ.
ಹ್ಮ್
ಇದು ಅಗರ್ ಫಾರ್ಮೇಷನ್ ಆದರೆ ಆ ಅಗರಿಗೆ ಎ ಗ್ರೇಡ್ ಅಗರಿಗೆ ಹತ್ತು ಸಾವಿರ ರೂಪಾಯಿ ಕೆ ಜಿ ಇದೆ, ಬಿ ಆರು ಸಾವಿರ, ಸಿ ಮೂರು ಸಾವಿರ ಅಂತ ತಗೋತಾರೆ ಅವರು. ಅದನ್ನು ಕಟ್ ಮಾಡಿಬಿಟ್ಟು ಸಾಲ್ಟ್ ಮಾಡ್ತಾರೆ, ಬ್ಲ್ಯಾಕ್ ಕಲರ್ ಬರುತ್ತೆ ಅದು. ಅದು ಯಾವ ಕ್ವಾಲಿಟಿ ಬರ್ತದೆ ನೋಡ್ಬೇಕು. ನಮ್ಮಲ್ಲಿ ಇನ್ನೂ ಕೆಲವು ರೈತರು ಬಂದಿದೆ, ನಮ್ಮ ನೀರಿನ ಸೀತಾರಾಮಯ್ಯ ಒಂದು ಎರಡು ಮರ ಕಟ್ ಮಾಡಿದ್ದಾರೆ, ಬಟ್ ಆ ಪ್ರಮಾಣ ಬಂದಿಲ್ಲ. ಈ ಈ ಮೆಥಡ್ ಅವರು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ನಾನು ಎರಡು ಮರಕ್ಕೆ ಅರವತ್ತು ಸಾವಿರ ರೂಪಾಯಿ ಕಾಸ್ಟ್ ಕೊಟ್ಟು ಮಾಡಿ. ಇದು ಲೆಮನ್ ಗ್ರಾಸು, ನಮ್ಮಲ್ಲಿ ಮಜ್ಜಿಗೆಲ್ಲು ಅಂತೀವಲ್ಲ, ಇದು ನಮ್ಮಲ್ಲಿ ಔಷಧಿ ಸಸ್ಯ, ತುಂಬ ಆರಾಮ ಇದೆ.
ಹೌದು. ಇದನ್ನು ನೀವು ಹೀಗೆ ತೋಟಕ್ಕೆ ಒಂದು ಸಸ್ಯ ಜಾತಿ ಅಂತ ಹಾಕಿರೋದಾ?
ಹಾಂ, ಅಷ್ಟೇ ಅಷ್ಟೇ ಬೆಳೆಸಿರೋದು, ಅಷ್ಟೇ.
ಹಾ, ಕಮರ್ಷಿಯಲ್ ಪರ್ಪಸ್ಗಲ್ಲ.
ಇಲ್ಲ, Commercial purpose.
ತುಂಬ ಒಳ್ಳೆಯದು ಇದ್ರ ಕಷಾಯ ಅನ್ನತ್ತಾರೆ.
ಇದು ಸಾಂಬಾರ್ ವಸ್ತು, ದಾಲ್ಚಿನ್ನಿ ಮೊಗ್ಗು.
ಇದು ಮಾರ್ಕೆಟ್ ಮಾಡ್ತೀರಾ ಅಥವಾ ಮನೆ ಪರ್ಪಸ್?
ಹಾಂ, ಈ ವರ್ಷ ನಮ್ಮದು ಕೂಲಿಕಾರ ಸಮಸ್ಯೆಯಿಂದ ಕೊಯ್ಲು ಕೊಯ್ಲಾಗಿಲ್ಲ, ಈಗ ಬಲ್ತು ಬಿಟ್ಟಿದೆ.
ಹಾಂ
ಇದು ತುಂಬ ಚೆನ್ನಾಗಿ ಮಾರ್ಕೆಟ್ ಇದೆ. ನಮ್ಮ ಲೋಕಲ್ ಸಿಟಿಯಲ್ಲಿ ಕದಂಬ ಅಂತ ತಗೊಳ್ತಾರೆ. ಈ ವರ್ಷ ಎಂಟುನೂರು ರೂಪಾಯಿ ಕೆ ಜಿನೇ ಇರ್ಬೋದು,
ಹಾಂ ಹಾಂ.
ಚೆನ್ನಾಗಿದೆ ಅದು. ಅಂದರೆ ಕಲ್ಟಿವೇಷನ್ ಚಾರ್ಜ್ ನಿಮಗೆ ಅಂತ ಬರಲ್ಲ ಇದು. ಸುಮ್ಮನೆ
ಈ ಎಲೆನೇ ಪಲಾವಿಗೆ ಬಳಸೋದಾ ಅಥವಾ ಇದೇ ಎಲೆನಾ?
ಹೌದು, ಆ ಎಲೆನೇ ಬಳಸ್ತಾರೆ. ಹೌದು, ಎಲೆನೇ ಬಳಸ್ತಾರೆ. ಹುಣಸೆ ಜಸ್ಟ್ ಹುಣಸೆ ಈಗ ಸೀಸನ್ ಮುಗಿದು ಎರಡನೇ ಫ್ಲವರಿಗೆ ಹೊರಟಿದೆ.
ದತ್ತಾತ್ರೇಯ ಬೈರಿಮನೆ ಹಾಗೂ ಅವರ ಪತ್ನಿಯವರು ಮಾಡಿದಂತಹ ಈ ತೋಟದಲ್ಲಿ ಹಲವಾರು ಜಾತಿಯ ಹಣ್ಣಿನ ಗಿಡಗಳು, ಸಾಂಬಾರ ಪದಾರ್ಥಗಳು, ಹಾಗೆ ವಿಶೇಷವಾದ ಅಡಿಕೆ ತೋಟ, ಅದಲ್ಲದೆ ಹಲವಾರು ಜಾತಿಯ ಸಸ್ಯ ಪ್ರಭೇದಗಳನ್ನು ನಾನು ನೋಡಿದೆ. ಇಲ್ಲಿ ಇಪ್ಪತ್ತೈದು ವರ್ಷಗಳ ಪರಿಶ್ರಮ ಇದೆ. ಇವರಿಗೆ ಇನ್ನೂ ಹೆಚ್ಚಿನ ಬೆಳೆ ಆಗಲಿ, ಹಾಗೆ ಮಾರ್ಕೆಟಲ್ಲಿ ಒಳ್ಳೆಯ ಬೆಲೆ ಕೂಡ ಸಿಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಇಂತಹ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.